ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಕುಂಭರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಕುಂಭರಾಶಿಯ ಯುಗಾದಿ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಕುಂಭರಾಶಿಯಲ್ಲಿ ಧನಿಷ್ಠ ನಕ್ಷತ್ರ 3 ಮತ್ತು 4ನೇ ಪಾದ, ಶತಭಿಷ ನಕ್ಷತ್ರ 1, 2, 3, 4ನೇ ಪಾದ ಹಾಗೂ ಪೂರ್ವಭಾದ್ರದಲ್ಲಿ 1, 2 ಮತ್ತು 3ನೇ ಪಾದಗಳನ್ನು ಒಳಗೊಂಡಿರುವ ರಾಶಿಯೇ ಕುಂಭರಾಶಿಯಾಗಿರ್ತದೆ. ಈ ಯುಗಾದಿ ಮಾಸ ಭವಿಷ್ಯದಲ್ಲಿ ಶನಿಯು ನಿಮಗೆ ದ್ವಿತೀಯ ಭಾವದಲ್ಲಿ ಸಂಚಾರ ಆಗುವಂಥದ್ದು. ನೀವು ಹೇಳಬಹುದು ಅಥವಾ ತುಂಬ ಜನ ಕಮೆಂಟ್ ಮಾಡ್ಬೋದು, ನೀವು ಹೇಳ್ತಾನೆ ಇರ್ತೀರಾ, ಬಟ್ ನಮ್ಗೆ ಆಗೋದು ಆಗ್ತಾನೆ ಇರ್ತದೆ, ಎಲ್ಲಿ ನೋಡಿದರೂ ಲಾಸು, ಏನು ಮಾಡಿದರೂ ಕೂಡ ಕೈಗೆಟಕ್ತಾ ಇಲ್ಲ, ಅಥವಾ ಯಾವುದನ್ನು ಮಾಡೋಕ್ಕೆ ಹೋದರೂ ಕೂಡ ಅದರಲ್ಲಿ ನಷ್ಟ, ಆದಾಯ ಅಂತೂ ಕೇಳಲೇಬೇಡಿ, ಏನು ನನಗೆ ಜೀವನದಲ್ಲಿ ಏನು ದಿಕ್ಕೇ ತೋಚ್ತಿಲ್ಲ ಅಂತ ಹೇಳಿದವರು ತುಂಬ ಜನ ಇದ್ದಾರೆ. ಆದರೆ ಈ ವಿಡಿಯೋನ ನೀಟಾಗಿ ಕೇಳಿಸ್ಕೊಳ್ಳಿ ತಾವೆಲ್ಲ. ನೀವು ಸಾಡೆ ಸಾತಿ ಇದೆ ಅಥವಾ ಜನ್ಮಶನಿ ಮುಕ್ತಾಯ ಹಂತದಲ್ಲಿದ್ದೀವಿ ಅಂದ್ಕೊಂಡು ನೀವೇನು ಭಯ ಪಡೋದು ಬೇಡ. ನಾನು ನೇರ ನೇರ ವಿಡಿಯೋಗೆ ಬರ್ತೀನಿ. ಈ ಯುಗಾದಿ ಭವಿಷ್ಯದಲ್ಲಿ ನಿಮ್ಮ ಕನಸು ಮತ್ತು ಆಸೆ ಈಡೇರುವಂಥದ್ದು 60% ಇರ್ತದೆ, ಮತ್ತು ನಿರಾಶೆ ಹೇಳುವಂಥದ್ದು ಒಂದು 40% ಅಷ್ಟು ಇರ್ತದೆ. ಇದಕ್ಕೆಲ್ಲ ಪರಿಹಾರನೂ ಇದೆ ಅಥವಾ ಅದಕ್ಕೆ ಒಂದು ಸಮಂಜಸವಾದ ಒಂದು ದಾರಿನೂ ಇದೆ. ಅದರ ಹತ್ರ ನಾವು ಕಾರ್ಯೋನ್ಮುಖವಾಗಿ ಹೋದರೆ ಎಲ್ಲನೂ ನಾವು ಬಗೆಹರಿಸ್ಕೋಬೋದು. ನಾವು ಮಾಡುವಂಥ ಕರ್ಮ ಚೆನ್ನಾಗಿದ್ದರೆ ಯಾವ ಸಾಡೆ ಸಾತಿನೂ ನಿಮಗೆ ಎಫೆಕ್ಟ್ ಆಗೋದಿಲ್ಲ. ಯಾಕಂತಂದರೆ ಜನ್ಮ ಶನಿಯು ಮುಕ್ತಾಯ ಹಂತದಲ್ಲಿದ್ದೀರಿ, ಈಗ ಅಂತ್ಯ ಶನಿ ನಿಮಗೆ ಸ್ಟಾರ್ಟ್ ಆಗುವಂಥದ್ದು. ಯಾವತ್ತೇ ಇದ್ದರೂ ಕೂಡ ಅದು ದೇವರಾಗಿರಲಿ, ಭಗವಂತ ಆಗಿರಲಿ, ಮನುಷ್ಯ ಆಗಿರಲಿ, ನಿಮ್ಮ ಹತ್ರ ಈಸ್ಕೊಂಡ ಮೇಲೆ ಕೊಡಲೇಬೇಕಲ್ವಾ, ಅಥವಾ ಕೊಟ್ಟ ಮೇಲೆ ಈಸ್ಕೊಳ್ಳೇಬೇಕು. ಅದೇ ರೀತಿಯಾಗಿ ನಿಮಗೆ ಏನೇನೆಲ್ಲ ಸಾಡೆ ಸಾತಿ ಅಂತ ಶುರುವಾದಾಗ ಹಿಂದೆಲ್ಲ ಕಷ್ಟಗಳು, ನಷ್ಟಗಳು, ಏನು ದುಡ್ಡು ಕಳ್ಕೊಂಡಿರೋದು ನೋಡ್ತಿರೋ, ಅಥವಾ ಕೆಲಸ ಕಳ್ಕೊಂಡಿರೋದು ನೋಡ್ತಿರೋ, ಅಥವಾ ವಿವಾಹ ವಿಚ್ಛೇದನಗಳಾಗಿರುವಂಥದ್ದು, ಅಥವಾ ವಿವಾಹಗಳು ಆಗದೇ ಇರುವಂಥದ್ದು, ಅಂಥದ್ದು ದುಃಖಗಳು ಸಾವಿರ ಸಾವಿರ. ಬಿಸ್ನೆಸ್ಸಲ್ಲಿ ನೆಲ ಕಚ್ಚಿದ್ದು ಇದೆ ಕೆಲವೊಬ್ಬರು ಬಿಸ್ನೆಸ್ ಮ್ಯಾನ್ಗಳು. ಇಂಥವೆಲ್ಲ ತೊಂದರೆಗಳಲ್ಲಿ ಏನು ಸಿಕ್ಕಾಕೊಂಡಿದ್ರಿ ಅದರಿಂದೆಲ್ಲ ಹೊರಗಡೆ ಬರಬೇಕು ಅಂತಂದರೆ ಶನಿ ನಿಮಗೆ ಏನಾದರೂ ಕೊಡಲೇಬೇಕು ಅಲ್ವಾ? ಅದೇ ರೀತಿಯಾಗಿ ಈ ಅಂತ್ಯ ಶನಿಯು ಸಾಡೆ ಸಾತಿಯ ಅಂತ್ಯದ ಭಾಗದಲ್ಲಿ ನೀವು ಇದ್ದಾಗ ಶನಿ ನಿಮಗೆ ಕೊಡ್ತಾ ಹೋಗ್ತಾರೆ. ಇಷ್ಟು ದಿನ ನಿಮ್ಮ ಹತ್ರ ಈಸ್ಕೊಂಡಿದ್ರು, ಕಷ್ಟ ಕೊಟ್ಟು ಅದರ ಪ್ರತಿಫಲ ಏನಿದೆ ಅಂದ್ಕೊಂಡ್ಬಿಟ್ಟು ನಿಮ್ಗೆ ತಿಳಿಸಿ ಹೇಳಿದರು. ಆದರೆ ನಿಮ್ಮ ಹತ್ರ ಈಸ್ಕೊಂಡ್ಮೇಲೆ ಈಗ ಅವರೇ ಬಂದುಬಿಟ್ಟು ಒಳ್ಳೆಯದನ್ನು ಕೊಡುವಂಥ ಸಮಯ ಇದು. ಆದ್ದರಿಂದ ತಾವೇನೂ ಭಯ ಬೀಳುವಂಥದ್ದೇನಿಲ್ಲ. ಇನ್ನು ಮುಂದೆ ನೋಡಿ ನಿಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗ್ತದೆ. ಹಾಗಂತ ನೀವು ಈಗ ಅಂತ್ಯ ಭಾಗದಲ್ಲಿದೆ ಸಾಡೆ ಸಾತಿ, ನೀವು ಬರೀ ಹೇಳ್ತಾ ಇದ್ದೀರಾ ಅಂದ್ಕೊಂಡು ನೀವು ಅದನ್ನು ಅನುಭವಿಸಿ ನೋಡಿ. ಒಂದು ಧನ ಲಾಭ ಬರುವಂಥದ್ದಾಗಿರಲಿ, ಅಥವಾ ನಿಮ್ಮಲ್ಲೇ ಹೊಸ ಹೊಸ ಐಡಿಯಾಗಳು ಉಟ್ಕೊಳ್ಳೋದಾಗಿರಲಿ, ಅಥವಾ ನಿಮ್ಮಲ್ಲೇ ಬಂದುಬಿಟ್ಟು ಯಾವುದೋ ಒಂದು ಉದ್ಯೋಗ ಮಾಡಬೇಕು ಹೇಳುವಂಥದ್ದು ಬರುವಂಥದ್ದು, ಅಥವಾ ಏನೇ ಇರಲಿ ಅದು ಒಳ್ಳೆಯದು ಆಗಬೇಕು ಅಂತಂದರೆ ನಿಮ್ಮ ಮೈಂಡಲ್ಲಿ ಏನಾದರೂ ಒಂದು ಬಂದೇ ಬರ್ತದೆ. ಅಂತಹ ಬುದ್ಧಿಶಕ್ತಿ ಕರುಣಿಸ್ತಾನೆ ಈ ಶನಿ ಪರಮಾತ್ಮ. ನಿಮ್ಮ ಕರ್ಮ ಮಾರ್ಗ ಚೆನ್ನಾಗಿದ್ದರೆ ಈ ಸಾಡೆ ಸಾತಿ ಯಾವುದೇ ಎಫೆಕ್ಟ್ ಇರೋದಿಲ್ಲ.
ಯಾರೋ ಒಬ್ಬರು ನಾಲ್ಕು ಜನರಿಗೆ ನಾವು ಮೋಸ ಮಾಡಿಕೊಂಡು, ನಾಲ್ಕು ಜನರಿಗೆ ದಗ ಹಾಕ್ಕೊಂಡು ಅವ್ರ ಹತ್ರ ಕಿತ್ಕೊಂಡು ತಿಂದವ್ರಿಗೆ ಯಾವತ್ತೂ ಯಾವ ದೇವರು ಒಳ್ಳೇದು ಮಾಡೋದಿಲ್ಲ. ಅದರಲ್ಲೂ ಕೂಡ ಶನಿ ಪರಮಾತ್ಮ ಒಳ್ಳೇದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ನೀವು ನಾಲ್ಕು ಜನರಿಗೆ ದಾನ ಧರ್ಮ ಮಾಡಿದರು, ಅಥವಾ ನೀವು ನಾಲ್ಕು ಜನರಿಗೆ ಒಳ್ಳೇದು ಮಾಡಿದರು, ಅಥವಾ ನೀವು ಯಾರ ಬಗ್ಗೆ ಏನು ಕೆಟ್ಟದನ್ನೇ ಯೋಚನೆ ಮಾಡದೆ ನಿಮ್ಮದು ಮಾತ್ರ ನೀವು ಕೆಲಸ ಮಾಡಿಕೊಂಡು ನನ್ನ ಜೀವನ ಇಷ್ಟೇ ನಡೆದ್ರೆ ಸಾಕಪ್ಪ ಅಂದ್ಕೊಂಡ್ಬಿಟ್ಟು ನಾಲ್ಕು ಜನರ ಹತ್ರ ಒಳ್ಳೆಯ ಮಾತನ್ನು ತೊಗೊಂಡಿದ್ದವ್ರಿಗೆ ಈ ಶನಿಯ ಈ ಸಾಡೆ ಸತಿ ಎಫೆಕ್ಟು ಖಂಡಿತವಾಗಲೂ ಬರಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಧೈರ್ಯವಾಗಿ ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡಿ. ಅದೇ ರೀತಿಯಾಗಿ ಎರಡನೇ ಮನೆಯಲ್ಲಿ ಶನಿ ಇರುವಂಥದ್ದು, 4, 5ರಲ್ಲಿ ಗುರು ಸಂಚಾರ, ನಿಮಗೆ ಗುರುಬಲ ಬರ್ತಾಯಿದೆ. ಗುರುಬಲ ಇರಬೇಕಾದ್ರೆ ನೀವು ಮುಟ್ಟಿದೆಲ್ಲ ಚಿನ್ನ ಆಗುವಂಥದ್ದು, ಅಥವಾ ನೀವು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಬೆಂಬಲ ಸಿಗುವಂಥದ್ದು, ಆ ಬೆಂಬಲ 100ಕ್ಕೆ 100ರಷ್ಟು ಇರ್ತದೆ ನಿಮಗೆ. ಹಾಗಾಗಿ ನೀವು ಏನೇ ಮಾಡೋದಿದ್ರೂ ಕೂಡ ಯಾರಿಗೂ ಹೆದರಬೇಕಾಗಿಲ್ಲ. ಗುರುಬಲ ಜೊತೆಗಿದ್ದಾಗ ನೀವು ಮುಟ್ಟಿದ್ದೆಲ್ಲ ಬಂಗಾರನೇ ಆಗ್ತದೆ. ಆದರೆ ಈ ಕುಂಭರಾಶಿಯವರು ಎಲ್ಲೋ ಒಂದು ಕಡೆ ನಿಷ್ಠುರ ಆಗುವಂಥದ್ದು ನಿಮ್ಮ ಮಾತಿನಿಂದ, ಎದುರಿಗೆದುರಿಗೆ ಹೇಳುವಂಥದ್ದು ಕೆಲವೊಂದು ವಿಚಾರಗಳು. ಏ ನೀನು ಸರಿ ಇಲ್ಲಪ್ಪ, ನಿನ್ನ ಹತ್ರ ನನಗೆ ವ್ಯವಹಾರ ಮಾಡಲಿಕ್ಕೆ ಆಗೋದಿಲ್ಲ, ನೀನು ಹಾಗೆ ನೀನು ಹೀಗೆ ಅಂದ್ಕೊಂಡು ಕಡ್ಡಿ ಮುರಿದಾಗ ನೀವು ಹೇಳಿಬಿಡ್ತೀರಿ. ಅದು ನಿಮಗೆ ತುಂಬ ನಿಮ್ಮ ಜೀವನದಲ್ಲಿ ಏಟು ಕೊಡ್ತದೆ. ಆಲ್ರೆಡಿ ಏಟು ತಿಂದವರು ಇದ್ದಿರಬಹುದು. ಹಾಗಾಗಿ ಯಾರಿಗೂ ಕೂಡ ಇನ್ನು ಮುಂದೆ ಜಾಸ್ತಿ ನೀವು ಮಾತಿಗೆ ಮಾತು ವಹಿಸ್ಕೊಂಡು ಅಥವಾ ಮಾತಿಗೆ ಮಾತಿಗೆ ಇಳಿಬೇಡಿ. ನಿಮ್ಗೆ ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಿ. ಇಲ್ಲ ಅಂತಂದರೆ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ, ನಿಮ್ಮ ಕೆಲಸದ ಮೇಲೆ ನೀವಿರಿ. ನೀವು ನಾಲ್ಕು ಜನರಿಗೆ ಕೆಟ್ಟದ್ದು ಮಾಡುವಂಥ ವ್ಯಕ್ತಿಗಳಲ್ಲ ಕುಂಭರಾಶಿಯವರು. ಈ ಕುಂಭರಾಶಿಯ ಹಲವಾರು ವ್ಯಕ್ತಿಗಳಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ ಈ ಸಾಡೆ ಸಾತಿಯ ಸಂದರ್ಭದಲ್ಲಿ. ದಯವಿಟ್ಟು ಅಂತಂಥವ್ರು ಯಾರ್ಯಾರೆಲ್ಲ ಅನುಭವಿಸಿದ್ರು, ಎಲ್ಲರೂ ಅಂತ ನಾನು ಹೇಳೋದಿಲ್ಲ, ಒಂದು ಪರ್ಸೆಂಟೇಜ್ ಆಫ್ ವ್ಯಕ್ತಿಗಳು ಇದನ್ನು ಅನುಭವಿಸಿದ್ದಾರೆ. ಯಾರೋ ಒಬ್ಬರಿಗೆ ನಿಮ್ಮ ಫ್ರೆಂಡ್ಸಿಗೋ ಅಥವಾ ನಿಮ್ಮ ಬಂಧು ಬಳಗಕ್ಕೋ ಸಹಾಯ ಮಾಡಲಿಕ್ಕೆ ಹೋಗಿರ್ತೀರ ನೀವು. ಏನೋ ಅವ್ರು ಕಷ್ಟದಲ್ಲಿರ್ತಾರೆ, ನೀವಲ್ಲಿ ಸಹಾಯ ಮಾಡಲಿಕ್ಕೆ ಹೋಗಿರ್ತೀರ. ಅದು ಎಲ್ಲ ದುಡ್ಡಿಂದನೇ ಸಹಾಯ ಮಾಡಬೇಕು ಅಂತ ಹೇಳುವಂಥದ್ದು ಏನೂ ಇಲ್ಲ. ನಮ್ಮ ಶಕ್ತಿಯಿಂದನೂ ನಮ್ಮ ಯುಕ್ತಿಯಿಂದನೂ ಕೆಲವೊಂದು ನಮ್ಮ ಬೇರೆ ಬೇರೆ ವ್ಯಕ್ತಿಗಳ ಪರಿಚಯದಿಂದನೂ ಕೂಡ ನಾವು ಕೆಲವೊಬ್ಬರಿಗೆ ಸಹಾಯ ಮಾಡ್ಬೋದು ಅಲ್ವಾ? ಅಂತಹ ಸಂದರ್ಭದಲ್ಲಿ ಬೇರೆಯವ್ರಿಗೆ ಸಹಾಯ ಮಾಡಲಿಕ್ಕೆ ಹೋಗಿಬಿಟ್ಟು ನೀವೇ ಅಲ್ಲಿ ಒಂದು ಸುಳ್ಳುಗಾರನ ಪಟ್ಟ ಕಟ್ಕೊಂಡವರು ಇದ್ದಾರೆ, ಒಂದು ನೀನು ಮೋಸಗಾರ ಅಂದ್ಕೊಂಡು ಹೇಳುವಂಥ ಪಟ್ಟನೂ ತಾವೆಲ್ಲ ಕಟ್ಟಿಸ್ಕೊಂಡಿರ. ಅದು ಬಂದುಬಿಟ್ಟು ಆರ್ಥಿಕವಾಗಿಯೂ ಇರ್ಬೋದು ಅಥವಾ ಒಂದು ಮಾತಿನ ಮೂಲಕವಾಗಿಯೂ ಒಂದು ಆರೋಪಿ ಪಟ್ಟನ ಕಟ್ಕೊಂಡಿದ್ರ. ಅಂಥವೆಲ್ಲ ಆರೋಪಗಳೇನು ನಿಮ್ಮ ಮೇಲೆ ಬಂದಿತ್ತು, ಅಂಥವೆಲ್ಲ ಏನು ಅವಮಾನಗಳು ನಿಮಗಾಗಿತ್ತೋ ಅದರಿಂದ ನಿರ್ದಾಕ್ಷಿಣ್ಯವಾಗಿ ಇನ್ನು ಮುಂದೆ ಹೊರಗಡೆ ಬರ್ತೀರ. ಅದೇ ರೀತಿಯಾಗಿ ನಿಮಗೆ ವೃತ್ತಿ ಜೀವನದಲ್ಲೂ ಏಳಿಗೆ ಹೇಳುವಂಥದ್ದು ಇರಲಿಲ್ಲ, ಕಿರಿಕಿರಿಗಳು. ಏನು ನೀವು ಪ್ರಾಜೆಕ್ಟ್ ಮಾಡಿದರೂ ಕೂಡ ನಿಮ್ಮ ಮ್ಯಾನೇಜರ್ ಆದವರು ಲಾಸ್ಟಿಗೆ ಒಂದು ಮಾತು ಹೇಳೋದು ನಿಮಗೆ, ಏ ಇದು ಹೀಗೆ ಮಾಡಬೇಕಾಗಿತ್ತು, ಇದು ಯಾಕೆ ಈ ಥರ ಮಾಡಿಬಿಟ್ಟಿದ್ಯಾ ಹೇಳಿ ಒಂದು ದೊಡ್ಡ ಗುಡ್ಡನೇ ಕುಸ್ತು ಬಿತ್ತೇನೋ, ನಿಮ್ಮಿಂದನೇ ಆ ಪ್ರಾಜೆಕ್ಟ್ ಲಾಸ್ ಆಯ್ತೇನೋ ಹೇಳುವಾಗೆ ನಿಮಗೆ ಬಿಂಬನೆ ಮಾಡಿ ನಿಮ್ಗೆ ಅವಮಾನ ಮಾಡಿದ್ದು ಇದೆ. ಆದರೆ ಇನ್ನು ಬರುವಂಥ ದಿನಗಳಲ್ಲಿ ಏನಾಗ್ತದೆ ಕೇಳಿದರೆ, ನೀವು ಒಂದು ಪ್ರಾಜೆಕ್ಟಲ್ಲಿ ಇನ್ವಾಲ್ವ್ ಆಗಲಿಲ್ಲ ಅಂತಂದರೆ ಆ ಪ್ರಾಜೆಕ್ಟ್ ಅಲ್ಲಿಗೆ ನಿಲ್ತದೆ. ಅಂತಹ ಒಂದು ಚಾನ್ಸು ನಿಮ್ಗೆ ಸಿಗ್ತದೆ. ನೀವಿಲ್ದೇ ಆ ಪ್ರಾಜೆಕ್ಟ್ ಕೆಲಸ ನಡೆಯೋದೇ ಇಲ್ಲ, ನೀವಿದ್ದರೆ ಮಾತ್ರ ಆಗುವಂಥದ್ದು. ಯಾಕಂತಂದರೆ ನಿಮ್ಗೆ ಮಾತ್ರ ಗೊತ್ತಿರುತ್ತೆ ಆ ಫಾರ್ಮುಲಾಸ್ ಏನು ಅಂತ. ಅಂತಹ ಒಂದು ಪ್ರಸಿದ್ಧ ವ್ಯಕ್ತಿ ಆಗ್ತೀರಾ, ಒಂದು ಸೆಂಟರ್ ಆಫ್ the attraction ಆಗ್ತೀರಾ ನಿಮ್ಮ ಆಫೀಸಲ್ಲಿ. ಅದು ಯಾರೇ ಆಗಿರಲಿ, IT ಫೀಲ್ಡಲ್ಲಿರಲಿ, ಗೌರ್ಮೆಂಟ್ ಸೆಕ್ಟರಲ್ಲಿ ಕೆಲಸ ಮಾಡೋರಾಗಿರಲಿ, ಅಥವಾ ಯಾವುದೋ ಇನ್ನಿತರ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಕೆಲಸ ಮಾಡುವಂಥವ್ರು ಆಗಿರಲಿ, ಎಲ್ಲರಿಗೂ ಈ ಮಾತು ಅವಲಂಬಿತ ಆಗ್ತದೆ. ಆರೋಗ್ಯದಲ್ಲಿ ಸ್ಥಿರತೆ. ಮನುಷ್ಯನಿಗೆ ಯಾವತ್ತು ಟೆನ್ಷನ್ ಬಂತು, ಯಾವತ್ತು ಆರ್ಥಿಕವಾಗಿ ದುರ್ಬಲನಾದ್ನೋ ಆವಾಗ ಟೆನ್ಷನ್ ಮಾಮೂಲಿ ಹುಟ್ಕೊಳ್ತದೆ. ನಮ್ಮ ಜೋಬು ಖಾಲಿ ಇರಬೇಕಾದ್ರೆ ಇರುವಂಥ ಫೀಲಿಂಗ್ಸು ಅಥವಾ ಜೋಬಲ್ಲಿ ಒಂದು 10 ರೂಪಾಯಿ ಇರಬೇಕಾದ್ರೆ ಇರುವಂಥ ಫೀಲಿಂಗ್ಸು ಅಜಗಜಾಂತರ ವ್ಯತ್ಯಾಸ ಇರ್ತದೆ. ಹಾಗಾಗಿ ಇಂತಹ ಒಂದು ಆರ್ಥಿಕ ದುರ್ಬಲತೆಯಿಂದ ನಿಮ್ಗೇನಾಗ್ತಿತ್ತು ಕೇಳಿದ್ರೆ ಒಂದು ಟೆನ್ಷನ್ ಕ್ರಿಯೇಟ್ ಆಗುವಂಥದ್ದು. ಮನೆಗೆ ಹೋದ್ರೆ ನಾ ಹೆಂಡ್ತಿಗೆ ಏನು ಆನ್ಸರ್ ಮಾಡಬೇಕು, ಈ ಸ್ಕೂಲ್ ಮಕ್ಕಳು ಫೀಸ್ ಕಟ್ಟಬೇಕಾಗಿರ್ತದೆ, ಅಥವಾ ಮನೆಗೊಂದು ರೇಷನ್ ಅಂತೂ ತೊಗೊಂಡು ಹೋಗಬೇಕಾಗಿರ್ತದೆ, ಅಥವಾ ಕೆಲವೊಬ್ಬರು ರೆಂಟೆಡ್ ಹೌಸಲ್ಲಿರೋರೆಲ್ಲ ಮಂತ್ ಎಂಡ್ ಅಂತ ಬಂದಾಗ ನಿಮ್ಗೊಂದು ರೆಂಟ್ ಕೊಡಬೇಕಾಗ್ತದೆ. ಅಂಥವ್ರಿಗೆಲ್ಲ ಏನಾಗ್ತದೆ ಕೇಳಿದ್ರೆ, ಎಂಡ್ ಆಫ್ the day ನೀವು ಒಂದು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ನಿಮ್ಮ ಕೈಯಲ್ಲಿ 1 ರೂಪಾಯಿ ಹುಟ್ಕೊಳ್ಳೋದಿಲ್ಲ. ಆವಾಗ ನಿಮ್ಮ ಮಕ್ಕಳಿಗೆ ಹೇಗೆ ಮುಖ ತೋರಿಸೋದು ಅಥವಾ ನಿಮ್ಮ ಮಡದಿಗೆ ಯಾವ ಥರ ಮುಖ ತೋರಿಸ್ಬೇಕು ಹೇಳುವಂಥದ್ದು ಒಂದು ಅವಮಾನಗಳನ್ನು ಅನುಭವಿಸಿದವರು ಈ ಕುಂಭರಾಶಿಯವರು. ಆದರೆ ಭವಿಷ್ಯದಲ್ಲಿ ನಿಮಗೆ ಇಂತಹ ಏನೂ ತೊಂದರೆ ಬರೋದಿಲ್ಲ. ಈಗ ಶನಿ ಏನಿದ್ರೂ ನಿಮಗೆ ಕೊಡುವಂಥದ್ದು, ತಗೊಳ್ಳುವಂಥದ್ದು, ನಿಮ್ಮಿಂದ ತಗೊಳ್ಳುವಂಥದ್ದು ಏನೂ ಇರೋದಿಲ್ಲ. ಹಾಗಾಗಿ ಧೈರ್ಯವಾಗಿ ನಿಸ್ಸಂದೇಹವಾಗಿ ನೀವು ಮಾಡುವಂಥ ಕೆಲಸನೇ ಮಾಡ್ಕೊಂಡು ಹೋಗಿ, ಅದರಲ್ಲೇ ಒಂದು ಸ್ಥಿರತೆ ಕಾಣ್ತೀರಾ, ಅದರಲ್ಲೇ ಒಂದು ನೆಲಗಟ್ಟು ಕಾಣ್ತೀರಾ. ಅದು ಮಾಡೋಣವ, ಇದು ಮಾಡೋಣವ, ಇದು ಮಾಡೋಣವ, ಅದು ಮಾಡೋಣವ ಅಂದ್ಕೊಂಡ್ಬಿಟ್ಟು ಮತ್ತೆ ಕನ್ಫ್ಯೂಷನ್ ಮೈಂಡಿಗೆ ಹೋಗಬೇಡಿ. ಪ್ರಯಾಣ ಯೋಗ. ಪ್ರಯಾಣ ಯೋಗ ಅಂತಂದರೆ ನಾನು ಪ್ರವಾಸ ಅಂದ್ಕೊಂಡು ಇಲ್ಲಿ ಮೆನ್ಷನ್ ಮಾಡಲಿಕ್ಕೆ ರೆಡಿ ಇಲ್ಲ. ನಿಮಗೆ ಒಂದು ಆಫೀಸ್ ಮೀಟಿಂಗ್ ಮೇಲೆ ಬೇರೆ ಬೇರೆ ದೇಶಕ್ಕೆ ಹೋಗುವಂಥದ್ದು ಅವಕಾಶ ಇರ್ಬೋದು, ಅಥವಾ ನಮ್ಮ ದೇಶದಲ್ಲಿ ಹಲವಾರು ರಾಜ್ಯಗಳಿಗೆ ಒಂದು ಬಿಸ್ನೆಸ್ ಮೀಟಿಂಗ್ ಮೇಲೆ ಹೋಗುವಂಥದ್ದು, ಅಥವಾ ಆಫೀಸ್ ಕಡೆಯಿಂದ ಆನ್ ಡ್ಯೂಟಿ ಮೇಲೆ ಹೋಗುವಂಥದ್ದು ಒಂದು ಪ್ರಯಾಣ ಯೋಗ ಇದೆ. ಬಟ್ ಅಂತಹ ಪ್ರಯಾಣ ಯೋಗ ಸಿಕ್ಕಿದಾಗ ಒಂದು ದಿನನೋ 2 ದಿನ ವಾಪ್ ಇದ್ದೇ ಇರುತ್ತೆ ನಿಮ್ಮ ಡ್ಯೂಟಿ ಒಳಗಡೆಗೆ. ಸ್ವಲ್ಪ ಆ ಕಡೆ ಈ ಕಡೆ ನೋಡಿಬಿಟ್ಟು ಸ್ವಲ್ಪ ಎಂಜಾಯ್ ಮಾಡಿ. ಯಾಕಂತಂದರೆ ಇಷ್ಟೆಲ್ಲ ದಿನ ನೀವು ಕಷ್ಟನೇ ಬಿದ್ಕೊಂಡು ಬಂದಿದ್ರಿ ಬಿಟ್ಟರೆ ಇಂತಹ ಪ್ರಯಾಣ ಭಾಗ್ಯ ಆಗಿರಲಿ, ಹೋದರೂ ಕೂಡ ನೀವು ಟೆನ್ಷನ್ ಮೇಲೆ ಹೋಗಿರ್ತೀರ, ಬಂದಿರ್ತೀರ. ಒಂದು ಟಾರ್ಗೆಟ್ ಬೇಸ್ ಯಾವುದೋ ಒಂದು ಮೀಟಿಂಗ್ ಮೇಲೆ ಹೋಗಿರ್ತೀರ, ಅಥವಾ ಯಾವುದೋ ಒಂದು ಟಾರ್ಗೆಟ್ ಬೇಸು ಒಂದು ಮಾರ್ಕೆಟಿಂಗ್ ಮೇಲೆ ಹೋಗಿರ್ತೀರ. ಅಲ್ಲಿ ನೀವು ಏನು ಫ್ರೀ ಇದ್ದರೂ ಕೂಡ ನಿಮಗೆ ಯಾವುದೋ ಒಂದು ತಾಜ್ ಮಹಲ್, ಗೋಲ್ ಗುಂಬಜ್ ಅದೆಲ್ಲ ನೋಡುವಂಥದ್ದು ಮೂಡು ಇರೋದಿಲ್ಲ ಬಿಡಿ. ಇನ್ನು ಮುಂದೆ ಇದೆಲ್ಲ ಬರ್ತದೆ, ಅದನ್ನು ಎಂಜಾಯ್ ಮಾಡಿ. ವ್ಯಾಪಾರಿಗಳಿಗೆ ಆರ್ಥಿಕ ಹೊರೆಯಿಂದ ಮುಕ್ತಿ. ಯಾರೆಲ್ಲ ವ್ಯಾಪಾರಸ್ಥರಿದ್ದರು, ಬಿಸ್ನೆಸ್ ಮ್ಯಾನ್ಗಳಿದ್ದರು, ಏನೋ ಬಂಡವಾಳ ಹಾಕಿರ್ತೀರ ನೀವು, ಯಾವುದೋ ಒಂದು ಐಟಮ್ ತೊಗೊಂಬಂದ್ಬಿಟ್ಟು ಸ್ಟಾಕ್ ಇಟ್ಕೊಳ್ತೀರಾ, ಅದು ಸೇಲ್ ಆಗಿರೋದಿಲ್ಲ. ಅಥವಾ ತುಂಬ ಜನ ಬಿಸ್ನೆಸ್ ಮ್ಯಾನ್ಗಳಿಗೂ ಅಷ್ಟೇ, ಎಂಪ್ಲಾಯಿಗಳಿಗೆಲ್ಲ ಸ್ಯಾಲ್ರಿ ಕೊಡಲೇಬೇಕು ನೀವು. ಬಟ್ ನಿಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿನೋ ಯಾವುದೋ ಒಂದು ಮಾರ್ಕೆಟಿಂಗ್ ಇಂಡಸ್ಟ್ರಿನೋ ಆಗಿದ್ದಿದ್ದರೆ ಎಲ್ಲ ಕಸ್ಟಮರ್ಗೂ ಅಥವಾ ನಿಮ್ಮ ಕ್ಲೈಂಟ್ಗಳಿಗೂ ಅದು ಸಪ್ಲೈ ಆಗಿರಲಿಲ್ಲ ಅಂತಂದರೆ ಸ್ಟಾಕ್ ಅಲ್ವಾ, ಸ್ಟಾಕ್ ಅಂದರೆ ನಿಮ್ಗೆ ಹೋಲ್ಡಲ್ಲಿದ್ರಿ ನೀವು ಫೈನಾನ್ಷಿಯಲಿ. ಆದರೆ ಇದೆಲ್ಲ ಇವಾಗ ರಿಲೀಸ್ ಆಗುವಂಥದ್ದು. ಮುಂದೆ ನಿಮ್ಮ ಬಿಸ್ನೆಸ್ ಆಗಿರಲಿ, ವ್ಯಾಪಾರ ಆಗಲಿ ಅತ್ಯುತ್ತಮವಾಗಿ ನಡೀತದೆ. ಮಕ್ಕಳಿಂದ ಶುಭ. ಕುಂಭರಾಶಿಯವರು ತುಂಬ ಜನ ಕೇಳಿದ್ದು ಅಥವಾ ನನ್ನ ಹತ್ರ ಹೇಳಿದ್ದು ನಾನು ನೆನಪಿದೆ ನನಗೆ. ನನ್ನ ಮಗ ಬಂದುಬಿಟ್ಟು ಕರೆಕ್ಟಾಗಿ ಓದ್ತಾನೇ ಇಲ್ಲ, ನನ್ನ ಮಗಳು ಬಂದುಬಿಟ್ಟು ಕರೆಕ್ಟಾಗಿ ಓದ್ತಾನೇ ಇಲ್ಲ, ಬರೀ ಕಿರಿಕಿರಿ ಮಾಡೋದು, ನನಗೆ ಯಾಕೋ ಈ ಮನೆ ಟೆನ್ಷನ್ ಬೇರೆ, ಇವ್ರ ಮಕ್ಕಳದೊಂದು ಟೆನ್ಷನ್ ಬೇರೆ ಅಂದ್ಕೊಂಡು ಎಲ್ಲ ಫೋನ್ ಮಾಡಿ ಅದ್ರ ಬಗ್ಗೆ ಪರಿಹಾರ ಅದು ಇದು ಕೇಳ್ತಾಯಿದ್ರು. ಈ ಮಕ್ಕಳಿಂದ ಇನ್ನು ಮುಂದೆ ನಿಮಗೆ ಒಂದು ಶುಭ ಸುದ್ದಿ ಬರುವಂಥದ್ದು, ಅವರಿಂದ ಒಂದು ಶುಭ ಲಾಭ ಆಗುವಂಥದ್ದು. ಅದು ಎಕ್ಸಾಮಲ್ಲಿ ಒಳ್ಳೆ ರ್ಯಾಂಕ್ ತೊಗೊಂಡ್ರು ಕೂಡ ಒಂದು ಲಾಭನೇ ಅದು ನಿಮಗೆ ಫ್ಯೂಚರಿಗೆ. ಅಥವಾ ಯಾವುದೋ ಒಂದು ಸ್ಕೂಲಲ್ಲಿ ಒಂದು ಕಾಂಪಿಟೇಷನಲ್ಲಿ ವಿನ್ ಆದರೂ ಕೂಡ ಅದೊಂದು ಶುಭ ಸುದ್ದಿನೇ ಆಗಿರ್ತದೆ. ಅಂತಹ ಹಲವಾರು ಶುಭ ಸುದ್ದಿಗಳು ನಿಮ್ಮ ಮಕ್ಕಳಿಂದ ನಿಮಗೆ ಕೇಳಲಿಕ್ಕೆ ಸಿಗ್ತದೆ. ಶತ್ರುಗಳ ವಿಚಾರಕ್ಕೆ ಬಂದರೆ ಅಂತಹ ಮಹಾನ್ ಶತ್ರುಗಳು ಯಾರೂ ನಿಮಗೆ ಹುಟ್ಕೊಳ್ಳೋದಿಲ್ಲ. ಆದರೂ ಕೂಡ ನಿಮ್ಮ ಮನೆಯವರೊಳಗಡೆ, ಅಂದರೆ ನಿಮ್ಮ ಕುಟುಂಬಸ್ಥರೊಳಗಡೆ ಒಂದು ಕೆಲವೊಂದಿಷ್ಟು ಹಗೆತನ ನಿಮಗೆ ಮತ್ತು ಅವರಿಗೆ ಆಗಬಹುದು. ಒಂದು ನಿಮಗೆ ಇದು ಏಳಿಗೆಯ ಸಮಯ, ಅಷ್ಟ ಐಶ್ವರ್ಯ ಸಿದ್ಧಿಯಾಗುವಂತಹ ಒಂದು ಟೈಮ್ ಇದು. ಆ ಟೈಮಲ್ಲಿ ಯಾರಿಗಾದರೂ ಕೂಡ ನಿಮ್ಮ ಮೇಲೆ ಕಣ್ಣು ಇದ್ದೇ ಇರ್ತದೆ. ಏನು ಇಷ್ಟೊಂದು ಸಂಪಾದನೆ ಮಾಡ್ತಿದ್ದಾನಲ್ಲ ಹಾಗೆ ಹೀಗೆ ಅಂದ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊಟ್ಟೆ ಕಿಚ್ಚು ಬರುವಂಥದ್ದಾಗ್ತದೆ, ಅಥವಾ ನಿಮ್ಮ ಏಳಿಗೆ ಸಹಿಸ್ಕೊಳ್ಳದೇ ಇರಬಹುದು. ಇಂಥವೆಲ್ಲ ಕುಟುಂಬಸ್ಥರ ಒಳಗಡೆಗೋ ಅಥವಾ ನಿಮಗೆ ಸಂಬಂಧಪಟ್ಟ ದಾಯಾದಿಗಳ ಜೊತೆಗೋ ಆಗುವಂಥದ್ದು ಚಾನ್ಸಸ್ ಇದೆ. ಹಾಗಾಗಿ ಎಷ್ಟಕ್ಕೆ ಬೇಕೋ ಅವ್ರ ಜೊತೆಗೆ ಅಷ್ಟಕ್ಕೆ ಇದ್ದು ಬಿಟ್ಟರೆ ನಿಮಗೂ ಫ್ಯೂಚರಲ್ಲಿ ಒಳ್ಳೆಯದು. ಈಗ ಆವಾಗಲೇ ಹೇಳಿದೆ ನಾನು ನಿಮಗೆ, ಶನಿ ಎರಡನೇ ಮನೆಗೆ ಹೋಗುವಂಥದ್ದು. ಶನಿ ಎರಡನೇ ಮನೆಗೆ ಹೋಗೋದ್ರಿಂದ ಲಾಭ ಏನು ಅಂತ ನೀವು ಕೇಳ್ಬೋದು. ಒಂದು, ಕುಟುಂಬದಲ್ಲಿ ವೃದ್ಧಿ ಆಗುವಂಥದ್ದು. ಕುಟುಂಬ ವೃದ್ಧಿ ಅಂತಂದರೆ ಯಾರ್ದೊಂದು ಮದುವೆ ಆಗ್ಬೋದು, ಅಥವಾ ನಿಮ್ಮ ಕುಟುಂಬಸ್ಥರಲ್ಲಿ ಯಾರಿಗೊಬ್ರಿಗೆ ಮಕ್ಕಳು ಹುಟ್ಟಬಹುದು, ಕೆಲವೊಂದಿಷ್ಟು ಶುಭ ಕಾರ್ಯಗಳು ನಡಿಬಹುದು. ಅದೇ ರೀತಿಯಾಗಿ ಧನಸ್ಥಾನದಲ್ಲಿ ಬಂದರೆ ಧನಲಾಭ ಯಥೇಚ್ಛವಾಗಿ ಆಗ್ತದೆ. ಯಾಕಂತಂದರೆ ನಿಮ್ಮ ಕರ್ಮ ಚೆನ್ನಾಗಿರಬೇಕಾದ್ರೆ ಧನಲಾಭ ಆಕಸ್ಮಿಕವಾಗಿಯೇ ನಿಮ್ಮ ಕಡೆಗೆ ಸೆಳೆಯುವಂಥದ್ದು, ಆಗಮಿಸುವಂಥದ್ದು ಆಗ್ತದೆ. ವಿದ್ಯಾಸ್ಥಾನ ಅಂದರೆ ಮಕ್ಕಳ ವಿಚಾರಕ್ಕೆ ಬಂದರೆ ಮಕ್ಕಳ ಎಜುಕೇಷನ್ ಲೆವೆಲ್ ತುಂಬ ಚೆನ್ನಾಗಿ ಗ್ರೋತ್ ಆಗುವಂಥದ್ದು, ಅಥವಾ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆದವರಿದ್ದರೂ ಕೂಡ ಅವರಿಗೊಂದು ಒಳ್ಳೆ ರಿಸಲ್ಟ್ ಬರುವಂಥದ್ದು, ಅಥವಾ ಕೆಲವೊಂದಿಷ್ಟು ಗೌರ್ಮೆಂಟ್ ಜಾಬ್ ಮಾಡಬೇಕು ಅಂದ್ಕೊಂಡು ಆಕಾಂಕ್ಷಿಗಳಿದ್ದವರಿಗೂ ಕೂಡ ಒಂದು ಗೌರ್ಮೆಂಟ್ ಜಾಬ್ ಆಗುವಂಥದ್ದು. ಅದೇ ರೀತಿಯಾಗಿ ಮದುವೆ ಆಗದೇ ಇದ್ದವರು ಅಥವಾ ವಿಚ್ಛೇದನ ಪಡ್ಕೊಂಡು ಮನೆಯಲ್ಲಿದ್ದವರು ಅಂಥವರಿಗೆಲ್ಲ ಮದುವೆಯ ಭಾಗ್ಯ ಕೂಡ ಖಂಡಿತವಾಗ್ಲೂ ಆಗ್ತದೆ. ನಿಮ್ಮ ಕುಟುಂಬವನ್ನು ನೀವೇ ರಕ್ಷಣೆ ಮಾಡುವಂಥದ್ದು. ಈ ಮಾತು ನಿಮಗೆ ನಿಜವಾಗ್ಲೂ ಇದು ಮನಸ್ಸಿಗೆ ಹೋಗ್ತದೆ. ಯಾಕಂತಂದರೆ ಕೆಲವೊಂದಿಷ್ಟು ಜನರಿಗೆ ಕುಟುಂಬ ನಿರ್ವಹಣೆಯೂ ಕಷ್ಟ ಆಗಿದೆ. ಈ ಸಾಡೆ ಸಾತಿ ಟೈಮಲ್ಲಿ ಕೆಲಸ ಹೋಗಿ ಬಿಸ್ನೆಸ್ ಲಾಸ್ ಆಗಿ ಅಂಥವರಿಗೆಲ್ಲ ಕುಟುಂಬ ನೀವೇ ಖುದ್ದಾಗಿ ರಕ್ಷಣೆ ಮಾಡುವಂಥ ಒಂದು ಕೆಪ್ಯಾಬಿಲಿಟಿ ಬರುವಂಥದ್ದು, ಕೆಪಾಸಿಟಿ ಬರುವಂಥದ್ದು. ಇದರ ಅರ್ಥ ಏನು ಅಂತಂದರೆ, ನೀವು ಯಾವ ಮಟ್ಟದಲ್ಲಿ ಸಂಪಾದನೆ ಮಾಡಬಹುದು ಅಥವಾ ಯಾವ ಮಟ್ಟದಲ್ಲಿ ನಿಮಗೆ ಧನಾಗಮನ ಆಗ್ತದೆ ಅಂದ್ಕೊಂಡು ಇಲ್ಲೇ ನೀವು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಿಮ್ಮ ತಾತ, ಅಜ್ಜಿ ಅಥವಾ ನಿಮ್ಮ ಪಿತ್ರಾರ್ಜಿತ ಕೆಲವೊಂದಿಷ್ಟು ಆಸ್ತಿಗಳನ್ನು ಬಂದರೆ ಅದರಲ್ಲೊಂದು ಮನೆ ಕಟ್ಟುವಂಥದ್ದು ಅಥವಾ ಒಂದು ಫಾರ್ಮ್ ಹೌಸ್ ಆಗಿ ನಿರ್ಮಾಣ ಮಾಡುವಂಥದ್ದು ಅಥವಾ ಅದರಲ್ಲಿ ಆ ಜಮೀನೊಳಗಡೆಗೆ ಬಂದುಬಿಟ್ಟು ನೀವೇನೋ ಡೆವಲಪ್ಮೆಂಟ್ ಮಾಡುವಂಥದ್ದು ಅಥವಾ ಅದರಲ್ಲಿ ಕಾಂಪ್ಲೆಕ್ಸ್ಗಳು ಕಟ್ಕೊಳ್ಳುವಂಥದ್ದು ಅಥವಾ ಅಪಾರ್ಟ್ಮೆಂಟ್ಗಳು ಕಟ್ಕೊಳ್ಳುವಂಥದ್ದು ಮಾಡ್ತೀರಾ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಜಾಸ್ತಿ ಆಗುವಂಥದ್ದು. ಖಂಡಿತವಾಗ್ಲೂ ನಿಮಗೆ ಅಂತ್ಯ ಶನಿ ಸ್ಟಾರ್ಟ್ ಆಗ್ತಾಯಿದೆ, ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆ ಫಲ ಇದೆ ಅಂದ್ಕೊಂಡು ನಾನು ಹೇಳಿದೆ. ಆದರೆ ನಿಮಗೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತ್ಯ ಶನಿ ಶುರುವಾಗಿದೆ ಅಂತಂದರೆ ಶನಿ ನಿಮ್ಗೆ ಬಿಟ್ಟು ಹೋಗಿದ್ದಾನೆ ಅಂತಲ್ಲ, ಶನಿ ಕೊಡ್ತಾ ಇದ್ದಾನೆ. ಶನಿ ಯಾವ ರೀತಿ ಕೊಡ್ತಾನೆ ಅಂತಂದರೆ, ಈಗ ಒಂದು ಸ್ಕೂಲಲ್ಲಿ ಒಂದು 10 ಜನ ಮಕ್ಕಳಿದ್ದಾರೆ ಅಂತ ಇಟ್ಕೊಳ್ಳಿ. ಗುರು ಏನು ಮಾಡ್ತಾನೆ, ಟೀಚರ್ ಆದವ್ರು ಏನು ಮಾಡ್ತಾರೆ, ಯಾವ ಹುಡುಗ ಚೆನ್ನಾಗಿ ಓದ್ತಾನೋ ಅಥವಾ ಯಾವ ಹುಡುಗರು ಚೆನ್ನಾಗಿ ಓದ್ತಾರೋ ಅವ್ರ ಕಡೆಗೆ ತುಂಬ ಪ್ರಿಫರೆನ್ಸ್ ಕೊಡ್ತಾರೆ. ಬೇಕಾದರೆ ನೀವು ಇದನ್ನು ಎಕ್ಸಾಂಪಲಾಗಿ ಇಟ್ಕೊಂಡು ನೋಡಿ. ಆ 10ರಲ್ಲಿ ಒಂದು 6 ಜನ ಚೆನ್ನಾಗಿ ಓದ್ತಾರ, ಅವ್ರ ಕಡೆ ತುಂಬ ಒಲವು ಇವ್ರದ್ದು ಜಾಸ್ತಿ, ಮತ್ತು ಅವರಿಗೆ ಇವರು ಸಪೋರ್ಟ್ ಮಾಡುವಂಥದ್ದು ಜಾಸ್ತಿ. ಅದೇ ರೀತಿಯಾಗಿ ಶನಿನೂ ಕೂಡ ಅದೇ ರೀತಿಯಾದ ಫಲವನ್ನು ನಿಮ್ಗೆ ಕೊಡುವಂಥದ್ದು ನೆನಪಿರಲಿ. ನೀವು ಒಳ್ಳೊಳ್ಳೆ ಕರ್ಮ ಮಾಡಿದರೆ, ಒಳ್ಳೊಳ್ಳೆ ಕಾರ್ಯ ಮಾಡಿದರೆ ಶನಿದೇವ ಖಂಡಿತವಾಗ್ಲೂ ನಿಮ್ಮ ಕಡೆಗೆ ನೋಡಿ ನಿಮಗೆ ಯಾವ ರೀತಿ ಆಶೀರ್ವಾದ ಮಾಡಬೇಕೋ ಮಾಡ್ತಾರೆ. ನೀವಿಲ್ಲ ನಾನು ಇರೋದೇ ಹೀಗೆ ಅಂದ್ಕೊಂಡ್ಬಿಟ್ಟು ಕೆಲವೊಬ್ಬರು ಚಟಗಾರರು ಇರ್ತಾರೆ, ಮದ್ಯಪಾನ ಮಾಡೋರು, ಧೂಮಪಾನ ಮಾಡೋರು, ಇಂಥವರೆಲ್ಲ ದೂರ ಇರಬೇಕು ಆ ಚಟದಿಂದ. ಇಲ್ಲ ಅಂತಂದರೆ ಶನಿ ಸಾಡೆ ಸಾತಿಲಿ ಏನು ಕೊಟ್ಟಿದ್ದು ಅದನ್ನೇ ಕೊಡ್ತಾನೆ ನಿಮಗೆ. ಇದರ ಬಗ್ಗೆ ನೋ ಡೌಟ್. ನೀವು ಇಂತಹ ಚಟಗಳಿಗೆ ದಾಸರಾಗಿದ್ದರೆ ಇವತ್ತೇ ಅದನ್ನು ಬಿಟ್ಬಿಡಿ. ಈ ಹೆಂಗಸರ ವಿಚಾರಕ್ಕೆ ಬಂದರೂ ಕೂಡ ಅಷ್ಟೇ, ಧಾರ್ಮಿಕ ಕಾರ್ಯಗಳು ಜಾಸ್ತಿಯಾಗಿ ಮಾಡಿ, ಆಂಜನೇಯನ ಒಂದು ಸ್ತೋತ್ರ ಓದಿ, ಶನಿ ಮಹಾತ್ಮವನ್ನು ಒಂದು ಜಪ ಮಾಡಿ, ಖಂಡಿತವಾಗಲೂ ಕೂಡ ಈ ಧಾರ್ಮಿಕ ಕಾರ್ಯದಿಂದ ನಿಮ್ಮ ಏಳಿಗೆ ಇನ್ನಿಷ್ಟು ಜಾಸ್ತಿ ಆಗುವಂಥದ್ದು, ಸೋಂಬೇರಿತನದಿಂದ ದೂರ ಬರುವಂಥದ್ದು. ತುಂಬ ಕುಂಭರಾಶಿಯವರು ಆಲಸಿಗಳಾಗಿದ್ದರು. ಅವರು ಮನಸ್ಸಿಗೆ ಒಂದು ಮನದಟ್ಟಾಗಿಬಿಟ್ಟಿತ್ತು, ನಾನು ಏನು ಮಾಡಿದರೂ ಕೂಡ ಯಾವುದೂ ಕೂಡ ನೆರವೇರ್ತಾ ಇಲ್ಲ, ಏನು ಬೆಳಗ್ಗೆ ಎದ್ದು ಏನು ಮಾಡಲಿ ನಾನು, ಅಥವಾ ಯಾವ ಕೆಲಸ ಮಾಡಿ ಏನು ಉದ್ಧಾರ ಆಗೋದಿದೆ ಹೇಳುವಂಥದ್ದೆಲ್ಲ ಮೈಂಡಿಗೆ ಬಂದಿತ್ತು. ಆದರೆ ಈಗ ಇಂತಹ ಸೋಮಾರಿತನದಿಂದ ನೀವು ಹೊರಗಡೆ ಬರ್ತೀರಾ. ಈ ಸೋಮಾರಿತನದಿಂದ ಹೊರಗಡೆ ಬಂದ ಮೇಲೆ ನಿಮಗೊಂದು ವರ್ಕ್ ಮೋಡಲ್ಲಿ ನೀವು ಆ್ಯಕ್ಟಿವೇಟ್ ಆಗುವಂಥದ್ದು, ನಿಮ್ಮ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತೀರಾ ನೀವು. ಮೊದಲೇ ಕೆಲಸದ ವಿಚಾರದಲ್ಲಿ ಕುಂಭರಾಶಿಯವರು ತುಂಬ ಪರ್ಫೆಕ್ಟ್ ಆದಂಥ ಮನುಷ್ಯರು, ವ್ಯಕ್ತಿಗಳು. ನಿಮ್ಗೆ ಏನೇ ಒಂದು ಸಣ್ಣ ಕೆಲಸ ಹೇಳಿದರೂ ಕೂಡ ಅದು ನೀಟಾಗಿ ಮಾಡಿ ರಿಸಲ್ಟನ್ನು ಕೊಡುವಂಥ ವ್ಯಕ್ತಿಗಳು ನೀವು. ಹಾಗಾಗಿ ಈಗ ಒಂದು ಆ ಸೋಮಾರಿತನ ಹೇಳುವಂಥದ್ದು ನಿಮ್ಮಿಂದ ದೂರ ಆಗ್ತದೆ. ಮುಂದೆ ಇನ್ನಷ್ಟು ಇನ್ನಷ್ಟು ಉತ್ತಮ ಕಾರ್ಯಗಳನ್ನು ನೀವು ಮಾಡ್ತೀರಾ ಹೇಳೋದ್ರಲ್ಲಿ ಸಂಶಯವೇ ಇಲ್ಲ. ನಿಮ್ಮ ನಿಮ್ಮ ಯೋಗ ಮತ್ತು ಯೋಗ್ಯತೆಗೆ ತಕ್ಕನಂತಹ ಫಲನೇ ಈ ಶನಿರಾಜ ಕೊಡುವಂಥದ್ದು.
ನೀವು ಏನು ಕರ್ಮ ಮಾಡ್ತೀರಿ, ಏನು ಕಾರ್ಯ ಮಾಡ್ತೀರಿ, ನಾಲ್ಕು ಜನರಿಗೆ ಹೆಲ್ಪ್ ಮಾಡಿದ್ದೀರೋ, ಅಥವಾ ನಾಲ್ಕು ಮೂಕ ಪ್ರಾಣಿಗಳಿಗೆ ನೀರು ಕೊಟ್ಟಿದ್ದೀರೋ ಬೇಸಿಗೆ ದಿನದಲ್ಲಿ, ಅಥವಾ ಕೈಲಾಗದೇ ಇರುವಂಥದ್ದು, ಕಾಲಲ್ಲಿ ಆಗದೇ ಇರುವಂಥದ್ದು ನಾಲ್ಕು ಜನ ಭಿಕ್ಷುಕರಿಗೋ, ಅಥವಾ ಯಾವುದೋ ಒಂದು ವ್ಯಕ್ತಿಗಳಿಗೆ, ಅಸಹಾಯಕ ವ್ಯಕ್ತಿಗಳಿಗೆ ಹೆಲ್ಪ್ ಮಾಡಿದ್ದೀರಾ, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ ಯಾರೇ ಆಗಿರಲಿ, ನೀವು ಸಹಾಯ ಮಾಡಿ ನಿಮ್ಮ ಯೋಗ ಮತ್ತು ಯೋಗ್ಯತೆಗೆ ತಕ್ಕನಂತಹ ಫಲ ಈ 2.5 ವರ್ಷದಲ್ಲಿ ನಿಮಗೆ ಸಿಗ್ತದೆ. ಖಂಡಿತವಾಗಲೂ ಫೈನಾನ್ಸ್ ಪ್ರಾಬ್ಲಮ್ಮು ಅಥವಾ ಪರ್ಸ್ನಲ್ ಪ್ರಾಬ್ಲಮ್ಮು ಅಂಥವು ಏನೂ ಇನ್ ಫ್ಯೂಚರಲ್ಲಿ ಬರೋದಿಲ್ಲ. ಹಾಗಾಗಿ ನಿಮಗೆ ಇರೋದು ನಿಮ್ಮ ಧೈರ್ಯ, ನಿಮ್ಮ ಶೌರ್ಯ, ನಿಮ್ಮ ಶಕ್ತಿ, ನಿಮ್ಮ ಬುದ್ಧಿ. ಅದು ಬಿಟ್ಟರೆ ನೀವು ಕೆಲಸ ಮಾಡುವಂತಹ ಒಂದು ಸ್ಥಳದಲ್ಲಿ ಎಲ್ಲರ ಜೊತೆಗೂ ನಯ ವಿನಯದಿಂದ ಹೋಗಿ ಯಾರ ಹತ್ರನೂ ಜಾಸ್ತಿಯಾಗಿ ಮಾತಿಗೆ ಇಳಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.